ಲಲಿತಾ ಸಹಸ್ರನಾಮದ ಒಂದುನೂರ ಎಪ್ಪತ್ತೇಳು, ಒಂದುನೂರ ಎಪ್ಪತ್ತೆಂಟು ಎರಡು ಶ್ಲೋಕಗಳನ್ನು ಹೇಳಿ ಎರಡು ಶ್ಲೋಕದ ಅರ್ಥವನ್ನು ಹೇಳ್ತೀನಿ. ಒಂದುನೂರ ಎಪ್ಪತ್ತ ಏಳನೇ ಶ್ಲೋಕ: ಬಂದೂಕು ಕುಸುಮ ಪ್ರಖ್ಯ ಬಾಲ ಲೀಲಾ ವಿನೋದಿನಿ ಸುಮಂಗಲಿ ಸುಖಕರಿ ಸುವೇಶಾಢ್ಯ ಸುವಾಸಿನಿ. ಬಂದೂಕು ಕುಸುಮ ಪ್ರಖ್ಯ ಅಂತಂತಂದ್ರೆ ತಾಯಿ ಜಗನ್ಮಾತೆ ಲಲಿತಾ ಪರಮೇಶ್ವರಿ ಕೆಂಪು ದಾಸವಾಳ ಹೂವು ಎಷ್ಟು ಸುಂದರವಾಗಿರುತ್ತೆ ನೋಡು ಅಂತ ಬಣ್ಣದ ಕಾಂತಿಯನ್ನು ತಾಯಿ ಹೊಂದಿರ್ತಾಳ. ಬಾಲ ಅಂತಂತಂದ್ರೆ ಸಣ್ಣ ವಯಸ್ಸಿನಲ್ಲಿ ಶ್ರೀ ಬಾಲ ಅವತಾರವನ್ನು ತಾಯಿ ತಾಳಿರ್ತಾಳ. ಶ್ರೀ ಬಾಲ ಅವತಾರದ ಒಂದು ಸ್ವರೂಪಿಣಿಯಾಗಿ ತಾಯಿ ಇರ್ತಾಳ. ಆಮ್ಯಾಗೆ ಲೀಲಾ ವಿನೋದಿನಿ ಅಂತಂತಂದ್ರೆ ಬಾಲ ಕ್ರೀಡೆಯಲ್ಲಿ ತಾಯಿ ಆಸಕ್ತಿ ಉಳ್ಳವಳಾಗಿರ್ತಾಳ. ಸುಮಂಗಲಿ ಅಂತಂದ್ರೆ ಶ್ರೇಷ್ಠವಾದ ಶುಭ ಸ್ವರೂಪಿಣಿಯಾಗಿ ತಾಯಿ ಅಲ್ಲಿ ಇರ್ತಿರ್ತಾಳ. ಸುಖಕರಿ ಅಂತಂದ್ರೆ ಸೌಖ್ಯವನ್ನು ಸುಖವನ್ನು ಉಂಟು ಮಾಡುವವಳು ತಾಯಿಯಾಗಿರ್ತಾಳ. ಸುವೇಷಾಢ್ಯ ಅಂತಂತಂದ್ರೆ ರತ್ನ ವೈಡೂರ್ಯ ಪೀತಾಂಬಗಳ ಪೀತಾಂಬರಗಳಿಂದ ತಾಯಿ ಅಲಂಕಾರ ಆಗಿರ್ತಾಳ. ಸುವಾಸಿನಿ ಅಂತಂತಂದ್ರೆ ನಿತ್ಯ ಮಂಗಳ ರೂಪಿಣಿಯಾಗಿ ತಾಯಿಯಲ್ಲಿ ಇರ್ತಿರ್ತಾಳ. ಒಂದುನೂರ ಎಪ್ಪತ್ತ ಎಂಟನೇ ಶ್ಲೋಕ: ಸುವಾಸನರ್ಚ ಪ್ರೀತ ಶೋಭನ ಶುದ್ಧ ಮಾನಸ ಬಿಂದು ತರ್ಪಣ ಸಂತುಷ್ಟ ಪೂರ್ವಜ ತ್ರಿಪುರಾಂಬಿಕಾ. ಸುವಾಸನರ್ಚ ಪ್ರೀತ ಶೋಭನ ಅಂತಂತಂದ್ರೆ ತಾಯಿ ಜಗನ್ಮಾತೆ ಪರಿಶುದ್ಧವಾದ ಒಂದು ಮನಸ್ಸುಳ್ಳವಳು, ಭಕ್ತಿ ಉಳ್ಳವಳು, ಸಕಲರಿಂದಲೂ ಪೂಜಿಸಲ್ಪಡುವವಳು, ಯಾವಾಗಲೂ ತಾಯಿ ಪ್ರಕಾಶಮಾನವಾಗಿ ತಾಯಿ ಕಾಣಿಸ್ತಿರ್ತಾಳ. ಶುದ್ಧ ಮಾನಸ ಅಂತಂತಂದ್ರೆ ನಿರ್ಮಲವಾದ ಮನಸ್ಸನ್ನು ಹೊಂದಿರುವವಳು ತಾಯಿಯಾಗಿರ್ತಾಳ. ಬಿಂದು ತರ್ಪಣ ಸಂತುಷ್ಟ ಅಂತಂದ್ರೆ ಅಮೃತಧಾರೆಯು ಆಮೇಲೆ ಸುಷುಮ್ನ ನಾಡಿಯ ಮೂಲಕ ಬಿಂದುವಿನ ಮೇಲೆ ಸ್ರವಿಸುವಾಗ ಕುಂಡಲಿನಿ ಶಕ್ತಿಯು ತಾಯಿ ಸಂತುಷ್ಟಳಾಗುವವಳು. ಪೂರ್ವಜ ಅಂತಂತಂದ್ರೆ ಪ್ರಥಮದಲ್ಲಿ ಅವತಾರ ಸ್ವರೂಪಿಣಿಯಾಗಿ ತಾಯಿ ಆಗಿರ್ತಾಳ. ತ್ರಿಪುರಾಂಬಿಕಾ ಅಂತಂತಂದ್ರೆ ತ್ರಿಮೂರ್ತಿಗಳು ಮತ್ತು ತ್ರಿಪುರಗಳಿಗೂ ತಾಯಿಯೇ ಮಾತೆಯಾಗಿರ್ತಾಳ. ಲಲಿತಾ ಸಹಸ್ರನಾಮದ ಒಂದುನೂರ ಎಪ್ಪತ್ತ ಏಳು, ಒಂದುನೂರ ಎಪ್ಪತ್ತೆಂಟು ಎರಡು ಶ್ಲೋಕವನ್ನು ಹೇಳೀನಿ, ಎರಡು ಶ್ಲೋಕದ ಅರ್ಥವನ್ನು ಹೇಳೀನಿ. ಪ್ರತಿಯೊಬ್ಬರೂ ಲಲಿತಾ ಸಹಸ್ರನಾಮ ಪಾರಾಯಣದಲ್ಲಿ ತೊಡಗೋಣ. ಆ ಲಲಿತಾ ಸಹಸ್ರನಾಮ ಒಂದು ರಹಸ್ಯಮಯವಾದ ಒಂದು ಪಾರಾಯಣ. ಯಾಕಂದ್ರೆ ಬೇಗ ಶೀಘ್ರವಾಗಿ ಫಲವನ್ನು ಕೊಡ್ತಾ ಇದು ಲಲಿತಾ ಸಹಸ್ರನಾಮ. ನಿನ್ನೆ ವಿಡಿಯೋ ಮಾಡೋಕ್ಕಾಗಲಿಲ್ಲ, ನಮ್ಮಲ್ಲಿ ಒಂದು ಸ್ವಲ್ಪ ನೆಟ್ವರ್ಕ್ ಸಮಸ್ಯೆ ಇರುವುದರಿಂದ. ಹೀಗಾಗಿ ಪ್ರತಿಯೊಬ್ಬರೂ ಲಲಿತಾ ಸಹಸ್ರನಾಮ ಪಾರಾಯಣವನ್ನು ಮಾಡೋಣ, ಪ್ರತಿನಿತ್ಯ ದೇವಿಯನ್ನು ಆರಾಧಿಸೋಣ. ಆ ಲಲಿತಾಂಬಿಕೆಯನ್ನು ನಮ್ಮ ಲಲಿತಾಂಬಿಕೆ ನಮ್ಮ ಪ್ರತಿಯೊಬ್ಬರ ಕಷ್ಟ ಕಾರ್ಪಣ್ಯಗಳನ್ನು ದೂರ ಮಾಡಿ ನಮಗೆ ಪ್ರತಿನಿತ್ಯ ಒಂದು ಆನಂದವಾದ ಒಂದು ಜ್ಯೋತಿಯನ್ನು ತಾಯಿ ನಮಗೆ ಆಕೆ ತಾಯಿ.